Hi friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಟೈಮು 4:30, 4:30ಗೆ ಸ್ಟಾರ್ಟ್ ಮಾಡಿದ್ದೀನಿ. Happy Sunday. ಇವತ್ತು ನನ್ನ ಸಂಡೇ ಹೇಗಿತ್ತಂದರೆ, ಬೆಳಗ್ಗೆ ಎದ್ದು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಚಿತ್ರಾನ್ನ ಮಾಡಿಕೊಂಡು ತಿಂದ್ಕೊಂಡು ಚೆನ್ನಾಗಿ ರೆಸ್ಟ್ ಮಾಡಿದೆ. ತಿಂದು ಕಾಫಿ ಗಿಫಿ ಕುಡಿದು ಮತ್ತೆ ಮತ್ತು 2 ಅವರ್ಸ್ ರೆಸ್ಟ್ ಮಾಡಿದೆ. 2-3 ಅವರ್ಸ್ ರೆಸ್ಟ್ ಮಾಡಿದ್ದೀನಿ. ಅದಾದಮೇಲೆ ಎದ್ದು ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶುರು ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ, ಆಯಿತಾ? ನೀವು ಟೈಮ್ ಸಿಕ್ಕಿದ್ರೆ ಫುಲ್ಲಾಗಿ ವೀಡಿಯೋಸ್ನ ನೋಡಿ ಪ್ಲೀಸ್. ಫ್ರೆಂಡ್ಸ್, ಇನ್ನು 500 ಅವರ್ಸು ಕವರ್ ಆಗೋದಿದೆ. ಪ್ಲೀಸ್ 500 ಅವರ್ಸ್ ವಾಚ್ ಅವರ್ಸ್ cover ಆಗಲಿಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಫುಲ್ಲಾಗಿ ವೀಡಿಯೋಸ್ ನೋಡಿ. 3,500 ವಾಚ್ ಅವರ್ಸ್ ಕಂಪ್ಲೀಟ್ ಆಗಲಿಕ್ಕೆ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಇನ್ನು 500 ಅವರ್ಸ್ ಅಷ್ಟೇ ಬ್ಯಾಲೆನ್ಸ್ ಇರೋದು. ಇನ್ನು 500 ಅವರ್ಸ್ ಆಗಲಿಕ್ಕೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ ರಿಕ್ವೆಸ್ಟ್ ಮಾಡ್ತೀನಿ. ಅದಾದಮೇಲೆ ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ಅಂತ ನೋಡೋಣ. ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಡಿಮಾರ್ಟ್ ಕೂಡ ಹೋಗೋದಿದೆ ಫ್ರೆಂಡ್ಸ್. ಯಾಕಂದರೆ ನಾನು ಡಿಮಾರ್ಟಲ್ಲಿ ಶಾಪಿಂಗ್ ಮಾಡಲೇ ಇಲ್ಲ. ಅಂದರೆ ರೇಷನ್ ಗ್ರಾಸರಿ ಅಂತ ಏನೂ ಶಾಪಿಂಗ್ ಮಾಡಲಿಲ್ಲ. ರೀಸನ್ ಏನಂದರೆ, ನಾನು ಹಳೆ ವ್ಲಾಗಲ್ಲಿ ಹೇಳ್ದಂಗೆ, ನಾನು ಹಳೆ ವ್ಲಾಗ್ ಕಂಟಿನ್ಯೂ ಆಗಿ ನೋಡಿರೋರಿಗೆ ಗೊತ್ತಿರುತ್ತೆ, ಆ ಮನೇಲಿ ಎಲ್ಲ ಕಾಳು ಕಡ್ಡಿ ಹುಳ ಬಿದ್ದಿತ್ತು. ಆದಷ್ಟು ಈ ಮನೆಗೆ ಬಂದು ಒಂದು ತಿಂಗಳಾಗುವಷ್ಟು ರೇಷನ್ ಇನ್ನೂ ಉಳಿಸ್ಕೊಂಡಿದ್ದೆ ನಾನು. ಸೊ ಎಲ್ಲ ರೇಷನ್ ಖಾಲಿ ಆದಮೇಲೆ ಈ ಮನೇಲಿ ಒಟ್ಟಿಗೆ ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ. ಹಾಗಾಗಿ ನಾನು ಶಾಪಿಂಗ್ ಏನೂ ಮಾಡಿದ್ದಿರಲಿಲ್ಲ. ಈ ಮನೆಗೆ ಬಂದಮೇಲೆ ಇಲ್ಲೇ ಗ್ರಾಸರಿ ಅಂಗಡಿಗೆ ಹೋಗ್ಬಿಟ್ಟು, ಅದೇ ಕಿರಾಣಿ ಅಂಗಡಿಗೆ ಹೋಗ್ಬಿಟ್ಟು ಏನೆಲ್ಲ ಬೇಕೋ ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೆ. ಅಂದರೆ ಏನು ಖಾಲಿ ಆಗುತ್ತೋ ಅಷ್ಟು ಮಾತ್ರ ಹೋಗ್ಬಿಟ್ಟು ಎತ್ಕೊಂಡು ಬರೋದು. ಆ ಥರ ಏನೋ ಕಂಪ್ಲೀಟ್ ಖಾಲಿ ಆದಂಗೆ ಅನ್ನಿಸ್ತಿದೆ. ಹಾಗಾಗಿ ಬಾಕ್ಸ್ನೆಲ್ಲ ವಾಶ್ ಮಾಡಿಬಿಡೋಣ ಅಪ್ಪು ಬರೋಷ್ಟೊತ್ತಿಗೆ. ಅಪ್ಪು, ನನ್ನ ಹತ್ರ ಒಂದು ಆ್ಯಕ್ಸಿಸ್ ಇತ್ತು, ಆ್ಯಕ್ಸಿಸ್ ಇವತ್ತು ಕೊಟ್ಬಿಟ್ಟೆ. ನಾನು ಯೂಸ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ನಿಂತ ಕಡೆ ರಿಪೇರಿ ಬರ್ತಾಯಿತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಿಪೇರಿ. ಹಾಗಾಗಿ ಸುಮ್ಮನೆ ಯೂಸ್ ಮಾಡ್ಕೊಳ್ಳೋರಾದರೂ ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಆ್ಯಕ್ಸಿಸ್ ಕೊಟ್ಟೆ. ಅವರಿಗೆ ಟ್ರಾನ್ಸ್ಫರ್ ಮಾಡಿಸ್ಬೇಕಿತ್ತು, ಹಾಗಾಗಿ ಟ್ರಾನ್ಸ್ಫರ್ ಮಾಡಿಸ್ಲಿಕ್ಕೆ ಅಂತ ಹೇಳಿ ಹೋಗಿದ್ರು. ಜಯನಗರಿಂದ ಇವಾಗ ಬರ್ತಾ ಇದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಬಾಕ್ಸಸ್ ಎಲ್ಲ ತೊಳೆದಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ರೇಷನ್ ಕೂಡ ಜಾಸ್ತಿ ತರಲ್ಲ, ಯಾಕಂದರೆ ನನಗಿನ್ನು ಡೆಲಿವರಿ ಡೇಟ್ 3 ಮಂತ್ಸ್ ಅಷ್ಟೇ ಬ್ಯಾಲೆನ್ಸ್ ಇರೋದ್ರಿಂದ ನಾನು ಮುಂಚೆ ಎಲ್ಲ 2 kg 3 kg 4 kg ಹಿಂಗೆ ರೇಷನ್ ತಂದಿಕ್ಕೊಂತಿದ್ದೆ. ಬಟ್ ಅಷ್ಟೊಂದು ತಂದು ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ಫ್ರೆಂಡ್ಸ್, ಡೆಲಿವರಿ ಹತ್ರದಷ್ಟೊತ್ತಿಗೆ, ಯಾಕಂದರೆ 3 ಮಂತ್ಸ್ ಊರಿಗೆ ಹೋಗ್ತೀನಿ ನಾನು. ಆ 3 ಮಂತ್ಸಲ್ಲಿ ನಾನು ಎಲ್ಲ ಇಲ್ಲಿ ಬಿಟ್ಟೋಯ್ತಂದರೆ ಎಲ್ಲನೂ ವೇಸ್ಟೇ, ನಾನು ನೆಕ್ಸ್ಟ್ ಬಂದು ಯೂಸ್ ಮಾಡೋಕ್ಕಾಗಲ್ಲ ಅದು ಯಾವುದು. ಹಾಗಾಗಿ ಲೀಸ್ಟ್ ಬರ್ಕೊಂಡಿದ್ದೀನಿ. ಬೇಳೆ ಎಷ್ಟು ಬೇಕು, ಕಡಲೆಬೇಳೆ ಎಷ್ಟು ಬೇಕು, ತೊಗರಿಬೇಳೆ ಎಷ್ಟು ಬೇಕು. ಕಮ್ಮಿ ಶಾಪಿಂಗ್ ಮಾಡ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗರಿಬೇಳೆ ಅರ್ಧ ಕೆಜಿ ಬರ್ತಿದ್ದೀನಿ, ಯಾಕಂದರೆ ಇನ್ನೂ ಸ್ವಲ್ಪ ಇದೆ, ಅರ್ಧ ಕೆಜಿ ಇದೆ. ಎಲ್ಲನೂ ಸ್ವಲ್ಪ ಸ್ವಲ್ಪ ಬರ್ಕೊಂಡಿದ್ದೀನಿ. ಮತ್ತು ಇನ್ನು ಮನೇಲಿ ಉಳಿದಿರೋ ಸಾಮಾನು ಅಷ್ಟಷ್ಟು ಆಗಲ್ಲ ನನಗೆ, ಒಂದು ತಿಂಗಳಿಗಾಗುತ್ತೆ ಅಷ್ಟೇ. ಬಟ್ ಇನ್ನೂ ರೇಷನ್ ಉಳಿದಿದೆ, ಫ್ರಿಜ್ಜಲ್ಲಿರೋದೆಲ್ಲ ಏನೂ ಹಾಳಾಗಿರಲಿಲ್ಲ, ಅದೆಲ್ಲ ಉಳಿದಿದೆ. ಹಾಗಾಗಿ ನೋಡಿಕೊಂಡು ರೇಷನ್ ಎಲ್ಲ ಬರ್ಕೊಂಡಿದ್ದೀನಿ. ಕಮ್ಮಿ ಕಮ್ಮಿ ಉದ್ದಿನಬೇಳೆ ಅರ್ಧ ಕೆಜಿ ಆ ಥರ. ಯಾಕಂದರೆ ಇನ್ನು ಡೆಲಿವರಿ ಹತ್ರ ಬಂದಂಗೆ ಬಂದಂಗೆ ನಾನು ಊರಿಗೆಲ್ಲ ಜಾಸ್ತಿ ಓಡಾಡ್ತಿರ್ತೀನಿ, ಗ್ರಾಸರಿ ಎಲ್ಲ ಖಾಲಿ ಆಗಲ್ಲ. ಆಮೇಲೆ ಇರೋ ಗ್ರಾಸರಿ, ಆ ಗ್ರಾಸರಿಯಿಂದ ಏನು ಮಾಡ್ಬೋದು ಅಡುಗೆ ಅಂತ ಹೇಳಿ ಯೋಚನೆ ಮಾಡಿ ಅಡುಗೆ ಮಾಡಿಬಿಟ್ಟು ಗ್ರಾಸರಿ ಖಾಲಿ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ನನ್ನ ಪ್ರಕಾರ ಗ್ರಾಸರಿ ಎಲ್ಲ ಖಾಲಿ ಆಗಲ್ಲ. ಆದ್ದರಿಂದ ಸುಮ್ಮನೆ ನಾನು 3 ಮಂತ್ಸ್ ಹೋದರೆ ಅಪ್ಪು ಇಲ್ಲಿ ಮಾಡಿ ತಿನ್ನೋದಂತೂ ಸುಳ್ಳು. ಆಮೇಲೆ ಅಪ್ಪು ಇಲ್ಲಿರೋದೇ ಡೌಟು ನನ್ನ ಪ್ರಕಾರ. ನನ್ನನ್ನು ಬಿಟ್ಟು ಯಾವತ್ತೂ ಇದ್ದಿಲ್ಲ. ಅದರಲ್ಲೂ ಹೆಣ್ಮಗು ಏನಾದರೂ ಆಯ್ತಂದರೆ 100% ಅವ್ರು ಯಾವುದೇ ಕಾರಣಕ್ಕೂ ಇಲ್ಲಿರಲ್ಲ, ನನ್ನ ಜೊತೆ ಅಲ್ಲೇ ಇರ್ತಾರೆ ಜಾಸ್ತಿ. ಹಾಗಾಗಿ ನಾನು ಏನು ಹೇಳಿದೆ ಚಿನ್ನು ನಿನಗೆ, ವ್ಲಾಗ್ ಮಾಡ್ಬೇಕಾದ್ರೆ ಮಾತಾಡಬೇಡ ಅಂತ ತಾನೇ ಹೇಳಿದ್ ನೀನು.
ನಾನು ನಗ್ತಾ ನನಗೆ ಹಿಂಗಿಡ್ತಾ ಇದ್ದೆ.
ಹಾಗಾಗಿ ಸುಮ್ಮನೆ ತಂದು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ತೊಗೊಂಬರೋದು ಅಂತ ಹೇಳಿ ಲೀಸ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಬಾಕ್ಸ್ಗಳು ಕೂಡ ಅಪ್ಪು ಬರೋದು ಒಂದು 6 o'clock ಆಗುತ್ತೆ ಅನಿಸುತ್ತೆ ನನ್ನ ಪ್ರಕಾರ. 4:30 ಇವಾಗ 6 o'clock ಆಗುತ್ತೆ. ಅಲ್ಲಿವರೆಗೂ ಇನ್ನೇನು ಮಾಡೋದು, ಫ್ರೀಯಾಗಿ ಕುತ್ಕೊಂಡು ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾಶ್ ಮಾಡಿ ಇಟ್ಕೊಂಡ್ರೆ ಹಾರ್ಕೊಬಿಡುತ್ತೆ, ನಾಳೆ ಅಷ್ಟೊತ್ತಿಗೆ ಗ್ರಾಸರಿ ಎಲ್ಲ ಫಿಲ್ ಮಾಡ್ಕೊಬಿಡ್ಬೋದು. ಹಾಗಾಗಿ ಡಿಮಾರ್ಟ್ಗೆ ಹೋಗಿ ಬರಬೇಕು. ಅಲ್ಲಿಂದ ಚಿನ್ನುಗೆ ಏನಾದರೂ ಈಸ್ಕೊಡ್ಬೇಕು. ಅಪ್ಪು ಊರಿಗೆ ಹೋಗ್ತೀಯ ಅಲ್ವಾ ಅಪ್ಪು ನೀನು? ಯಾವಾಗ ಹೋಗ್ತೀಯಾ?
ದಸರಾ ಮುಗಿದ್ಮೇಲೆ.
ಒಬ್ಬ ನಾನು ಡ್ಯೂಟಿ ಐತೆ ನನಗೆ 1ನೇ ತಾರೀಕು 2ನೇ ತಾರೀಕು. ವೈಷ್ಣವ ಅಕ್ಕವ್ರು ಊರಿಗೆ ಹೋಗ್ತಾರಂತ, ಅವ್ರ ಜೊತೆಗೆ ಹೊಂಟೋಗ್ಬಿಡು ನೀನು. ಹೋಗ್ಬಿಡೆ ಗಿಣೆ, ಹೋಗ್ಬಿಡೆ ಗಿಣೆ, ಹೋಗ್ಬಿಡೆ ಗಿಣೆ. ಮೊನ್ನೆ ಇಲ್ಲಿ ಹೋಗ್ಬಿಟ್ಟು ಇಲ್ಲೊಂದು ಕಡೆ ಬಟ್ಟೆ ಕಮ್ಮಿ ಸಿಗುತ್ತೆ ಫ್ರೆಂಡ್ಸ್, ಅಲ್ಲೆಲ್ಲ ಬಟ್ಟೆಗಳನ್ನ ತೊಗೊಂಬಂದು ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. 300 400 ಟೀ ಶರ್ಟ್ಗಳೆಲ್ಲ ಚೆನ್ನಾಗಿದೆ, ತಗೊಂಡು ಬಂದಿದ್ದೆ. ಹಾಗಾಗಿ ಬಟ್ಟೆದೇನು ಶಾಪಿಂಗ್ ಇಲ್ಲ. ಅವನು ಏನು ಕೇಳ್ತಾನೆ, ಅವನು ಬಟ್ಟೆ ಬರೀ ಕೇಳಲ್ಲ, ತಿನ್ನೋದನ್ನ ಕೇಳಲ್ಲ, ಬರೀ ಆಟ ಆಡಿ ವೇಸ್ಟ್ ಮಾಡೋದನ್ನೇ ಕೇಳೋದು. ಹಾಗಾಗಿ ಅವನು ಏನು ಕೇಳ್ತಾನೋ, ಬರೋದೇ ಅಪರೂಪ ಅಲ್ಲ, ಏನು ಕೇಳ್ತಾನೋ ಅದನ್ನ ಕೊಡಿಸ್ಕೊಂಡು ಬರಬೇಕು. ಗ್ರಾಸರಿ ಲೀಸ್ಟ್ ಕೂಡ ಎಲ್ಲ ಕಮ್ಮಿ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಜಾಸ್ತಿ ಬೇಡ ಅಂದ್ಬಿಟ್ಟು. ಡ್ರೈ ಫ್ರೂಟ್ಸ್ ಎಲ್ಲ ಬಾದಾಮ್ ಎಲ್ಲ ಒಂದೊಂದು ಕೆಜಿ ಇನ್ನೂ ಇದೆ ಫ್ರೆಂಡ್ಸ್ ನನ್ನ ಹತ್ರ, ಹಾಗಾಗಿ ಬಾದಾಮ್ ಎಲ್ಲ ಲೀಸ್ಟ್ ಏನು ಮಾಡ್ಕೊಂಡಿಲ್ಲ. ಗೋಡಂಬಿ, ಸೊ ಈ ಥರ ಗೋಡಂಬಿ ಖಾಲಿಯಾಗಿತ್ತು. ಆ ಥರ ಪಲಾವ್ ಸಾಮಾನು ಮತ್ತು ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಖಾಲಿಯಾಗಿತ್ತು. ಕಡಲೆಬೇಳೆ 0 ಮಾಡಿಬಿಟ್ಟಿದ್ದೆ. ಮತ್ತು ಮಸೂರ್ ದಾಲ್ ಅರ್ಧ ಕೆಜಿ ಇದೆ ಇನ್ನು, ಹಾಗಾಗಿ ಅದೊಂದು ಅರ್ಧ ಕೆಜಿ.
ಈ ಥರ ಕಡಲೆಕಾಳು ಖಾಲಿಯಾಗಿತ್ತು, ಕಡಲೆಕಾಳು. ಅಲ್ಲಿ ನಾನು ಏನು ಏನು ಖಾಲಿ ಮಾಡಬೇಕು, ಇಲ್ಲ ಔಟ್ಸೈಡ್ ಇಟ್ಕೊಳ್ಳೋದನ್ನ ಅಂತ ಅಂದ್ಕೊಂಡಿದ್ನೋ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು 95%. ಅಮ್ಮು ವಯರು ನಿಮ್ಗೇನಾಗಿರೋದು? 95% ಅಂತೂ ಖಾಲಿ ಮಾಡಿದ್ದೀನಿ. ಇನ್ನೊಂದು 10% ಅಷ್ಟಷ್ಟು ಉಳಿದಿದೆ. ಬಟ್ ಅದನ್ನ ಈಗ ತರೋ ಐಟಮ್ ಜೊತೆ ಮಿಕ್ಸ್ ಅಂತೂ ನಿಜವಾಗ್ಲೂ ಮಾಡಲ್ಲ. ಹಂಗಾಗಿ ಇವಾಗ ಬಾಕ್ಸ್ಗಳು ಕೂಡ ಕ್ಲೀನ್ ಮಾಡಿರ್ತೀನಿ. ವೆಜ್ ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಬಟ್ ಅಪ್ಪು ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಇನ್ನು ವೆಜ್ ರೋಲ್ ಮಾಡ್ಕೊಂಡು ಕೂತ್ಕೊಂಡ್ರೆ ರಾತ್ರಿ 9 ಗಂಟೆ ಹಾಗೆ ಹೋಗುತ್ತೆ. ನೋಡೋಣ ಇವತ್ತಿನ ಡಿ ಮಾರ್ಟ್ ಶಾಪಿಂಗ್ ಎಲ್ಲ ಹೇಗಿರುತ್ತೆ ಅಂತ. ನಾನು ಅಂದ್ಕೊಂಡಿರೋ ಪ್ರಕಾರ ನನ್ನ ಲೀಸ್ಟ್ ನೋಡ್ತಾ ಇದ್ದರೆ ನನ್ನ ಲೈಫಲ್ಲಿ ಕೂಡ ಅಷ್ಟು ಕಮ್ಮಿ ಲೀಸ್ಟ್ ಯಾವತ್ತೂ ನಾನು ಮಾಡ್ಕೊಂಡಿಲ್ಲ. ಅಷ್ಟು ಕಮ್ಮಿಯಾಗಿ ಮನೆಗೆ ಐಟಮ್ ಯಾವತ್ತೂ ತಂದಿಲ್ಲ. ಈ ಸರ್ತಿ ಅಷ್ಟು ಕಮ್ಮಿ ಲೀಸ್ಟ್ ಹಾಕೊಂಡು ಹೋಗ್ತಾ ಇದ್ದೀನಿ. ಅಪ್ಪು ಲೀಸ್ಟ್ ನೋಡಿದ್ರೇ ನಕ್ಬಿಡ್ತಾರೆ, ಇದೇ ನಮ್ಮ ಇಷ್ಟು ಎಷ್ಟು ಲೀಸ್ಟ್ ಹಾಕೊಂಡಿದೀಯ ಅಂತ. ಸೊ ಇರಲಿ, ಸುಮ್ಮನೆ ವೇಸ್ಟ್ ಮಾಡೋಕ್ಕಂತೂ ನನಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಇಬ್ಬರು ದುಡಿಬೇಕಾದ್ರೆ ನಮಗೆ ಆ ಕಷ್ಟ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ, ನಿಜವಾಗ್ಲೂ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಒಬ್ಬರು ದುಡಿತಾರೆ, ಬಟ್ ಈಗಲೂ ಕಷ್ಟ ಅನ್ನೋದೇನು ತೋರಿಸಿಲ್ಲ. ಬಟ್ ನನಗನ್ಸುತ್ತೆ ಸುಮ್ಮನೆ ಅವ್ರ ಮೇಲೆ ಪ್ರೆಸರ್ ಕೊಡೋದು ತಪ್ಪಲ್ವಾ ಅಂತ ಅನಿಸುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ತರೋಣ. ಖಾಲಿ ಆದಮೇಲೆ ಬೇಕಂದ್ರೆ ಇಲ್ಲೇ ಗ್ರಾಸರಿ ಅಂಗಡಿ ಇದೆ, ತರಿಸ್ಕೋಬೋದು. ಇಲ್ಲಾಂದರೆ ಅಪ್ಪು ಕರ್ಕೊಂಡು ಒಂದ್ಸತಿ ಶಾಪಿಂಗ್ ಹೋಗ್ಬಿಟ್ಟು ಬಂದರೆ ಮುಗ್ದೋಯ್ತು. ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಕ್ಸ್ ಎಲ್ಲ ತೊಳೆದಿಟ್ಬಿಡ್ತೀನಿ ಅಪ್ಪು ಬರೋಷ್ಟೊತ್ತಿಗೆ. ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ಕೊತೀನಿ ಬನ್ನಿ ಫ್ರೆಂಡ್ಸ್. ನಾವು ಎಷ್ಟೇ ನೀಟಾಗಿ ಇಟ್ಕೊಳ್ಳೋಕೆ ಹೋದ್ರೂ ನೀಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಬಾಕ್ಸ್ಗಳನ್ನೆಲ್ಲ. ಪ್ರತಿ ತಿಂಗಳು ತೊಳಿತಾ ಇದ್ದರೆ ಆಯಿಲ್ ಜಿಡ್ಡೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ಇರಲ್ಲ. ತುಂಬ ನೀಟಾಗಿರುತ್ತೆ ಬಾಕ್ಸಸ್ಗಳೆಲ್ಲ. ನಾನು ರೇಷನ್ ತಂದಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಟ್ಟಿಗೆ ರೇಷನ್ನೆಲ್ಲ ಫಿಲ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಈ ಮಂತು ಒಂದು ಮಂತೇ ಹಾಗೆ ಹೋಗ್ಬಿಡ್ತು ಅಂತಲೇ ಹೇಳ್ಬೋದು. ಲಾಸ್ಟು ಆ ಮನೆಯಿಂದ ಈ ಮನೆಗೆ ಬಂದಾಗ ನಾನು ಬಾಕ್ಸ್ಗಳನ್ನ ಯಾವುದೂ ತೊಳ್ಕೊಳ್ಳಿಲ್ಲ. ಯಾಕಂದರೆ ಎಲ್ಲ ಬಾಕ್ಸಲ್ಲಿ ಸ್ವಲ್ಪ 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 ರೇಷನ್ಸ್ ಎಲ್ಲ ಉಳಿದೋಗ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ಇನ್ನು ನಾನು ತೊಳೆದು ಮತ್ತೆ ಅದೇ ರೇಷನ್ ಹಾಕಿಕ್ಕಕ್ಕೆ ನನಗೆ ಇಷ್ಟ ಇರಲಿಲ್ಲ, ಹಾಗಾಗಿ ತೊಳೆದಿರಲಿಲ್ಲ. ಈಗ ಎಲ್ಲನೂ ಪ್ಲೇಟ್ಗಳಿಗೆ ಏನೇನು ಉಳಿದಿದೆ ಎಲ್ಲನೂ ಪ್ಲೇಟ್ಗಳಿಗೆ ಅಷ್ಟಷ್ಟಷ್ಟಷ್ಟಷ್ಟು ಹಾಕಿ ಇಟ್ಬಿಟ್ಟು ಒಂದಷ್ಟು ಅಷ್ಟು ಬಾಕ್ಸ್ಗಳನ್ನ ನೀಟಾಗಿ ವಾಶ್ ಮಾಡಿಟ್ಬಿಟ್ರೆ, ಉಪ್ಪಿನ ಜಾಡಿ ಆಗ್ಬೋದು, ಎಲ್ಲನೂ ವಾಶ್ ಮಾಡಿಟ್ಬಿಟ್ರೆ ನಾನು ಫ್ರೀ ಮಾಡಿಕೊಂಡು ಬಾಕ್ಸ್ಗಳಿಗೆಲ್ಲ ರೀಫಿಲ್ ಮಾಡ್ಕೋಬೋದು ಅಂತ. ಇನ್ನು ಆಯುಧ ಪೂಜೆ ಹಬ್ಬ ಇನ್ನೊಂದು 3-4 ದಿವಸ ಇರೋದ್ರಿಂದ ಹಬ್ಬಕ್ಕೂ ತೊಳ್ದಂಗೆ ಆಗುತ್ತೆ, ರೇಷನ್ ನೀಟಾಗಿ ಹೊಸ ರೇಷನ್ ತಂದು ಫಿಲ್ ಮಾಡ್ದಂಗೂ ಕೂಡ ಆಗುತ್ತೆ, ಕ್ಲೀನಾಗೂ ಕೂಡ ಇರುತ್ತೆ. ಹಾಗಾಗಿ ಎಲ್ಲನೂ ಒಟ್ಟಿಗೆ ಮುಗಿಯುತ್ತೆ ಅಂದ್ಬಿಟ್ಟು ರೇಷನ್ ಕೂಡ ಫಿಲ್ ಮಾಡಿಡ್ತಾ ಇದ್, ಅಂದರೆ ಕ್ಲೀನ್ ಮಾಡಿಡಲಿಕ್ಕೆ ರೇಷನ್ ತೆಗೆದಿಡ್ತಾ ಇದ್ದೀನಿ. ಎಲ್ಲ ನೀಟಾಗಿ ಒಂದು ಕಡೆಯಿಂದ ಪ್ಲೇಟ್ಗಳಿಗೆ, ಊಟ ಮಾಡೋ ಪ್ಲೇಟ್ಗಳಿಗೆ ಸುರಿದಿಟ್ಕೊಬಿಟ್ರೆ ನೀಟಾಗಿ ಒಟ್ಟಿಗೆ ಒಂದೇ ಸರ್ತಿ ಹಾಕ್ಕೊಂಡು ತೊಳ್ಕೊಂಡು ಬಿಡ್ಬೋದು. ನನಗೆ ಫ್ರೆಂಡ್ಸ್ ಕಿಚನ್ ಎಷ್ಟು ನೀಟಾಗಿರುತ್ತೋ ಅಷ್ಟೇ ಮನಸ್ಸು ಸಮಾಧಾನವಾಗಿರುತ್ತೆ. ಕಿಚನಲ್ಲಿ ಲಾಟ್ ಲಾಟ್ ಪಾತ್ರೆ ಹಾಕ್ಕೊಂಡ್ರೆ ತೊಳೆಯೋಕ್ಕೆ ಅವೆಲ್ಲ ಹಿಡಿಯಲ್ಲ ನನಗೆ. ಹಾಗಾಗಿ ಆದಷ್ಟು ನೀಟಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ ಕಿಚನ್ನ. ತುಂಬಾ ನೀಟಾಗೆ ಇಟ್ಕೊತೀನಿ. ನನಗೆ ಸುಮ್ಮ ಸುಮ್ಮನೆ ಗಲೀಜಂಗೆ ಇಟ್ಕೊಳ್ಳೋಕೆ ನನಗೆ ಅದು ಇಷ್ಟ ಆಗಲ್ಲ. ಕಾಳು ಕಡ್ಡಿಗಳಿಗೆಲ್ಲ ಪಲಾವ್ ಎಲೆ ಎಲ್ಲ ಹಾಕಿರ್ತೀನಲ್ಲ ಫ್ರೆಂಡ್ಸ್, ಈ ಥರ ತಿಂಗ್ಳಿಗೆ ಒಂದು ಸರ್ತಿ ಕ್ಲೀನ್ ಮಾಡ್ಕೋಬೇಕಾದ್ರೆ, ಬಾಕ್ಸಸ್ ತೆಗೆದು ಕ್ಲೀನ್ ಮಾಡ್ಕೋಬೇಕಾದ್ರೆ ಆ ಪಲಾವ್ ಎಲೆನ ಡಸ್ಟ್ಬಿನ್ಗೆ ಹಾಕ್ತೀನಿ. ಸಮ್ಟೈಮ್ ಯೂಸು ಕೂಡ ಮಾಡ್ಕೊತೀನಿ, ಯೂಸ್ ಮಾಡ್ಕೊಳ್ಳಲ್ಲ ಅಂತ ಏನಿಲ್ಲ. ಈಗ ಜಾಸ್ತಿ ಇತ್ತಂದರೆ ಡಸ್ಟ್ಬಿನ್ಗೆ ಹಾಕ್ತೀನಿ, ಸ್ವಲ್ಪ ಎಲ್ಲಾರು ಒಂದು ಎರಡು ಎಲೆ ಇತ್ತಂದರೆ ಯೂಸ್ ಮಾಡ್ಕೊತೀನಿ. ಅದೇ ರೀತಿ ಶುಗರ್ ಆಗ್ಬೋದು, ಇನ್ನು ಏನೆಲ್ಲ ಉಳಿದಿತ್ತು ಅದನ್ನೆಲ್ಲ ತೆಗೆದುಬಿಟ್ಟು ಎಲ್ಲ ಒಂದು ಪ್ಲೇಟ್ ಒಂದೊಂದು ಪ್ಲೇಟ್ಗಳಲ್ಲೇ ಹಾಕ್ಕೊಂಡು ಒಂದೊಂದಾಗಿ ತೊಳ್ಕೊತಾ ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಕಿಚನ್ ಎಷ್ಟು ನೀಟಾಗಿರುತ್ತೋ ಅಷ್ಟೇ ಹೆಣ್ಮಕ್ಳಿಗೆ ಮನಸ್ಸು ಸಮಾಧಾನವಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗೆ ಇವಾಗ ನಿಂತ್ಕೊಂಡು ಮುಂಚೆ ಎಲ್ಲ ಅಡುಗೆ ಮಾಡ್ಕೊತಾ ಮಾಡ್ಕೊತಾನೆ ಯಾವ ರೇಷನ್ ಖಾಲಿ ಆಗುತ್ತೋ ಅಲ್ಲಿ ಬಾಕ್ಸ್ ಅಲ್ಲೇ ತೊಳ್ದಾಕೊತಿದ್ದೆ. ಬಟ್ ಇವಾಗ ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಜಾಸ್ತಿ ಹೊತ್ತು. ಜಾಸ್ತಿ ಪೇಯ್ನ್ ಬರುತ್ತೆ, ಕಾಲು ಕೈ ಕಾಲೆಲ್ಲ ತುಂಬ ಪೇಯ್ನ್ ಬಂದುಬಿಡುತ್ತೆ. ಬಾಡಿ ವಜನ್ ಅಂದರೆ ವೆಯ್ಟೆಲ್ಲ ಬಂದುಬಿಟ್ಟು ಕಾಲು ಮೇಲಿರುತ್ತೆ ಅಲ್ವಾ, ಹಾಗಾಗಿ ತುಂಬ ಪೇಯ್ನ್ ಬಂದುಬಿಡುತ್ತೆ. ಅದರಿಂದ ಯಾವ ತೊಳ್ಕೊಳಕ್ಕೆ ಹೋಗಲ್ಲ ಅಡುಗೆ ಮಾಡಬೇಕಾದ್ರೆ. ಆದಷ್ಟು ರೆಸ್ಟ್, ಅಡುಗೆ ಮಾಡಿ ಬೇಗ ಅಡುಗೆ ಮನೆಯಿಂದ ಆಚೆ ಬಂದು ರೆಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಕಡೆ ನನ್ನ ಮಗನ ಟಾರ್ಚರು, ಬಾ ಬೇಗ ಡಿಮಾರ್ಟ್ಗೆ ಹೋಗೋಣ ಅಂತ. ಅವ್ರ ಡ್ಯಾಡಿ ಇನ್ನೂ ಬಂದೇ ಇಲ್ಲ, ಆಗಲೇ ಶುರು ಮಾಡ್ಕೊಂಡಿದ್ದ, ಬಾ ಬೇಗ ಬಾ ಬೇಗ ಬಾ ಬೇಗ ಅಂದ್ಬಿಟ್ಟು. ಬಾಕ್ಸ್ಗಳು ನೀಟಾಗಿ ತೊಳೆದಿಕ್ಬಿಟ್ರೆ ಅಟ್ಲೀಸ್ಟ್ ನಾಳೆ ನಾನು ಇವತ್ತು ಡಿಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಾದ್ರೂ ನಾಳೆ ನಾನು ಆಫೀಸ್ಗೆ ಹೋಗಿ ಬಂದು ರೀಫಿಲ್ಲಿಂಗ್ ಮಾಡಿಡಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವತ್ತು ಆದಷ್ಟು ಎಲ್ಲ ಬಾಕ್ಸ್ಗಳನ್ನ ತೊಳೆದಿಡೋಣ ಅಂತ ಹೇಳಿ ತೊಳೆದಿಡ್ತಾ ಇದ್ದೀನಿ. ಹಂಗೂ ಉಪ್ಪಿನ ಜಾಡಿ, ಆಯಿಲ್ ಡಬ್ಬಿಗಳು ತೊಳೆಯೋಕ್ಕೆ ಆಗಲಿಲ್ಲ, ಯಾಕಂದರೆ ಮೊನ್ನೆ ತಾನೇ ಆಯಿಲೆಲ್ಲ ರೀಫಿಲ್ ಮಾಡಿಕ್ಕಿದ್ದೆ. ಉಪ್ಪಿನ ಜಾಡಿ ತೊಳಿಲಿಕ್ಕೆ ಟೈಮೇ ಆಗಲಿಲ್ಲ. ಅಷ್ಟೊತ್ತಿಗೆ ಅಪ್ಪು ಬಂದರು, ಡಿಮಾರ್ಟ್ಗೆ ಹೊರಟೇ ಬಿಟ್ಟೆ. ಫ್ರೆಂಡ್ಸ್ ನೋಡಿ, ನೀಟಾಗಿ ಉಜ್ಜಿ ತೊಳ್ಕೊಬಿಟ್ರೆ ಬಾಕ್ಸ್ಗಳು ಪಳ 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 ಅಂತಿರ್ತವೆ. ಕಿಚನಲ್ಲಿ ಎಷ್ಟೇ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು ಕೂಡ ನಾವು ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ ಅಂತ ಅನಿಸಲ್ಲ. ಹಾಗಾಗಿ ನೀಟಾಗಿ ವಿಮ್ ಯೂಸ್ ಮಾಡಿಕೊಂಡೆ ನಾನು ಬಾಕ್ಸ್ಗಳನ್ನ ಯಾವತ್ತೂ ವಾಶ್ ಮಾಡ್ಕೊಳ್ಳೋದು. ವಿಮ್ಮಿಂದ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನನಗೆ ಕಂಟಿನ್ಯೂಸ್ಸಾಗಿ ಇತ್ತೀಚೆಗೆ ವಾಯ್ಸ್ ಓವರ್ ಕೊಡೋಕೆ ಕೂಡ ಆಗ್ತಾಯಿಲ್ಲ ಫ್ರೆಂಡ್ಸ್. ಸುಸ್ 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 ಅನ್ನಂಗಾಗುತ್ತೆ, ಹಸ ಹುಸ ಅನ್ನಂಗೆ ಆಗ್ತಾ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾರೂ ಮಾಡಿಕೊಡೋರಿಲ್ಲ. ಯಾರನ್ನೂ ನೆಚ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಫಸ್ಟ್ ಆಫ್ ಆಲ್ ನನಗೆ ಇಷ್ಟ ಇಲ್ಲ. ನಂದೇನಿದೆ ಕೆಲಸ ಅದನ್ನು ನಾನೇ ಮಾಡ್ಕೊಳ್ಳೋದು ನನಗೆ ಅದೇ ಇಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಯಾರ ಮೇಲೆ ನಾನು ಡಿಪೆಂಡ್ ಆಗಲ್ಲ.
ನನ್ನ ಕೆಲಸ ನಾನು ಮಾಡ್ಕೊತೀನಿ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಬಾಕ್ಸೆಲ್ಲ ತೊಳೆದಿದ್ಕೋದಕ್ಕೂ ಈಗ ಎಡಿಟಿಂಗ್ ಟೈಮ್ನಲ್ಲಿ ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ, ಅಷ್ಟು ಸುಸ್ತಂತ ಅನಿಸುತ್ತೆ. ಅದಾದಮೇಲೆ ಯಾರೋ ಕಮೆಂಟ್ ಮಾಡಿದರು ಈ ತಿಂಗಳು ಚೆಕಪ್ಗೆ ಹೋಗಿಲ್ವಾ ಅಂತ. ಇಲ್ಲ, ನಾನು 6 ಮಂತ್ ಕಂಪ್ಲೀಟಾಗಿ 7 ಮಂತ್ಸಿಗೆ ಬಿದ್ದ ತಕ್ಷಣ, ಯಾಕಂದರೆ ಲಾಸ್ಟ್ ಮಂತ್ 5 ಮಂತ್ ಎಂಡಿಂಗಲ್ಲಿ ಚೆಕಪ್ಗೆ ಹೋಗಿದ್ದು, ಅದರಿಂದ 6 ಮಂತಿಗೆ ಏನು ನಂಗೆ ಡೇಟ್ ಏನು ಕೊಟ್ಟಿಲ್ಲ, 7 ಮಂತ್ ಫಸ್ಟಿಗೆ ಕೊಟ್ಟಿದ್ದಾರೆ. ಮುಂದಿನ ತಿಂಗಳು 7ನೇ ತಾರೀಕಿಗೂ ಅಲ್ಲ 8ನೇ ತಾರೀಕಿಗೆ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಡು ಬರ್ತೀನಿ. ಆದ್ದರಿಂದ ಈ ಮಂತ್ ನಾನೇನು ಹೋಗಿಲ್ಲ. ತೊಳೆದಿರೋ ಬಾಕ್ಸ್ಗಳನ್ನೆಲ್ಲ ಶೆಲ್ಫ್ ಮೇಲೆ ಇಟ್ಕೊಂಡ್ರೆ ಫ್ರೆಂಡ್ಸ್, ನನಗೆ ಶೆಲ್ಫಲ್ಲಿ ಆಯಿಲ್ದು ಟಿನ್ ಇಡಲಿಕ್ಕೆ ಟೇಬಲ್ ಹಾಕಿದ್ದೀನಲ್ಲ, ಆ ಟೇಬಲ್ ಕಡೆ ಮೂಲೆ ತುಂಬ ತಗ್ಗಿದೆ. ಹಾಗಾಗಿ ಪಾತ್ರೆ ತೊಳೆದು ದಬಾಕಿದ್ರೆ ಶೆಲ್ಫ್ ಮೇಲೆ ಎಲ್ಲ ನೀರೆಲ್ಲ ಹೋಗ್ಬಿಟ್ಟು ಆ ತಗ್ಗಿಗೆ ಹೋಗಿ ನಿಂತ್ಕೊಂಡ್ಬಿಡ್ತವೆ. ಅದು ಮತ್ತೆ ಕ್ಲೀನ್ ಮಾಡೋದು ಅದೊಂದು ದೊಡ್ಡ ಕೆಲಸ ಆಗುತ್ತೆ. ಹಾಗೇ ಆಗಿತ್ತು ಇವತ್ತು ಕೂಡ. ಅದಾದಮೇಲೆ ಎಲ್ಲನೂ ಆರಾಕೊಂಡ್ಬಿಟ್ರೆ ನನಗೂ ಕೂಡ ಸ್ವಲ್ಪ ಕೆಲಸ ಫ್ರೀ ಆದಂಗೆ ಅನಿಸುತ್ತೆ. ಅದರಿಂದ ಎಲ್ಲನೂ ಆರಾಕೊಳ್ತಾ ಇದ್ದೀನಿ. ಬಂದಮೇಲೆ ಆದಷ್ಟು ಆರ್ಕೊಂಡಿದ್ರೆ ಬಟ್ಟೆಯಿಂದ ಒರೆಸ್ಬಿಟ್ಟು ರಿಫಿಲ್ ಮಾಡಿಡೋಣ ಅನ್ನೋ ಪ್ಲ್ಯಾನಲ್ಲಿ ಎಲ್ಲ ಗಾಳಿಗೆ ಗೋಡೆ ಪಕ್ಕ ಆರಾಕ್ಬಿಟ್ಟು ಹೋಗೋಣ ಅಂತೇಳಿ ಆರಾಕ್ತಾಯಿದ್ದೆ. ಬಟ್ ನನಗೆ ಗೊತ್ತಿತ್ತು ಅದು ಆರ್ಕೊಳ್ಳಲ್ಲ, ನಾಳೆ ಅಷ್ಟೊತ್ತಿಗೆ ಆರ್ಕೊಳ್ಳೋದು ಅಂದ್ಬಿಟ್ಟು. ಬಟ್ಟೆಯಲ್ಲಿ ಒರೆಸ್ಬಿಟ್ಟು ರಿಫಿಲ್ ಮಾಡಿಡ್ಬೋದು. ಬಟ್ಟೆಯಲ್ಲಿ ನಾವು ಎಷ್ಟೇ ಒರೆಸಿದ್ರೂ ತ್ಯಾವ ಎಲ್ಲೋ ಒಂದು ಕಡೆ ಇದ್ದೇ ಇರುತ್ತೆ. ಅದು ಮತ್ತು ಕಾಳು ಕಡ್ಡಿ ಹಾಕಿದ್ರೆ ಉಳ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಯಾವ ಡಬ್ಬಿಗೆ ಹಾಕಿರ್ತೀವೋ ಆ ಡಬ್ಬಿ ಆದಷ್ಟು ಚೆನ್ನಾಗಿ ಹಾರ್ಕೊಂಡ್ಮೇಲೆ ಬಾಕ್ಸಿಗೆ ಹಾಕಿಡೋದ್ರಿಂದ ಕಾಳು ಕಡ್ಡಿ ಉಳಿಯಲ್ಲ. ಇನ್ನೊಂದು ಏನಂದರೆ, ನನಗೆ ಈ ಮನೆಯಲ್ಲಿ ನಾನು ಕಾಳು ಕಡ್ಡಿ ಯಾವುದೇ ಕಾರಣಕ್ಕೂ ಉಳ್ತೋಗಲ್ಲ. ರೀಸನ್ ಏನಂದರೆ ಫ್ರೆಂಡ್ಸ್, ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಹೊತ್ತು ಕಿಚನಿಗೆ ಬಿಸಿಲಾಗ್ಬೋದು, ಎಲ್ಲನೂ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸರಿ ಇನ್ನು ಶೆಲ್ಫ್ ಒಂಚೂರು ಒರೆಸ್ಕೊಬಿಡೋಣ, ಧೂಳಾಗಿರುತ್ತೆ ಅಂದ್ಬಿಟ್ಟು ಶೆಲ್ಫ್ ಕೂಡ ಒರೆಸ್ಕೊಂಡೆ ಎತ್ತಿಟ್ಕೊಂಡು. ಅಪ್ಪು ಬೈತಾರೆ ಈ ಥರ ಎಲ್ಲ ಶೆಲ್ಫ್ ಮೇಲೆ ಹತ್ತಿ ನಿಂತ್ಕೊಂಡು ಒರೆಸಿದ್ರೆ ನೀನೇನು ನಾರ್ಮಲ್ ಮನುಷ್ಯನ, ನಿನಗೆ ಗೊತ್ತಾಗಲ್ವಾ, ಬುದ್ಧಿ ಇಲ್ವಾ ಅಂತ. ಬಟ್ ಅವ್ರ ಮೇಲೆ ನನಗೆಲ್ಲನೂ ಡಿಪೆಂಡ್ ಆಗೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಆಚೆ ಹೋಗಿ ದುಡಿಯೋ ಮನುಷ್ಯನ ಮೇಲೆ ಇರೋ ಬರೋ ಪ್ರೆಸರ್ನೆಲ್ಲ ಹಾಕಿದ್ರೆ ಅವರು ಕೂಡ ಎಲ್ಲೋಗ್ತಾರೆ ಅಲ್ವಾ. ಆದಷ್ಟು ನಮ್ಮ ಕೈಗೆ ಎಡ್ಕೋ ಕೆಲಸ ನಾವೇ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ನಮ್ಮ ಕೈಗೆ ಎಷ್ಟು ಕೆಲಸ ಇಟ್ಕೋತೋ ಅಷ್ಟು ಕೆಲಸ ನಾವೇ ಮಾಡಿಕೊಂಡ್ರೆ ಒಳ್ಳೇದಂತ ಅನಿಸುತ್ತೆ. ಎಲ್ಲನೂ ಅವ್ರ ಮೇಲೆ ಡಿಪೆಂಡ್ ಆಗೋದು ತಪ್ಪು. ಅದಾದಮೇಲೆ ರೇಷನ್ ಲೀಸ್ಟ್ ಕೂಡ ಹಾಕಿದ್ದೆ. ಅಪ್ಪು ಬಂದರು. ಅಪ್ಪು ಬಂದ ತಕ್ಷಣ ಇನ್ನು ಹೊರಡೋದಲ್ವಾ, ರೇಷನ್ ಲೀಸ್ಟ್ ಕೂಡ ಒಂದು ಫೋಟೋ ತೊಗೊಂಡು ಹೊರಡೋಣ ಅಂತ ಹೇಳಿ ಹೊರಟ್ವಿ. ಹೊರಟು ಡಿಮಾರ್ಟಿಂದ ಶಾಪಿಂಗ್ ಕೂಡ ಮುಗಿಸ್ಕೊಂಡು ಬಂದ್ವು. ಬಂದ ತಕ್ಷಣ ನಮ್ಮಮ್ಮ ರಿಯಾಕ್ಷನ್ ನೋಡಿ ಹೆಂಗಿದೆ ಅಪ್ಪ, ಅವಳಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಾವು ಹೊರಗಡೆ ಹೋಗ್ಬೇಕಾದ್ರೆ ಅವಳನ್ನ ಕಟ್ಬಿಟ್ಟೆ ಹೋಗ್ತೀವಿ, ಕೈಗೆ ಸಿಕ್ಕಿದ್ನೆಲ್ಲ ಎಳ್ದಾಕ್ತಾಳೆ ಅಂದ್ಬಿಟ್ಟು. ನಮ್ಮನ್ನು ನೋಡಿದ ತಕ್ಷಣ ಅವಳಿಗೆ ಫುಲ್ಲು ಖುಷಿ ಆಗ್ಬಿಡುತ್ತೆ. ಕಾಲು ನೆಕ್ಕೋದು, ಕೈ ನೆಕ್ಕೋದು, ಮುದ್ದು ಮಾಡೋದು, ನನ್ನ ಎತ್ಕೊ ಅಂತ ಹೇಳೋದು, ಬಂದು ಇವನ್ನೆಲ್ಲ ಮಾಡ್ತಾ ಇರ್ತಾಳೆ. ಅದೇನೋ ಹೇಳ್ತಾರಲ್ಲ ಫ್ರೆಂಡ್ಸ್, ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅಂತ, ಅದು 100% ಸತ್ಯದ ಮಾತು. ನಾಯಿಗೆ ನಾವು ಹಾಕೋದೊಂದು ತುತ್ತು ಊಟ ಅದು ಎಷ್ಟು ನಿಯತ್ತಾಗಿರುತ್ತೆ ಅಂದರೆ ಅದ್ರ 10 ಪಟ್ಟು ನಿಯತ್ತಾಗಿರುತ್ತೆ. ಮನುಷ್ಯರಿಗೆ ತುತ್ತು ಊಟ ಅಲ್ಲ, ಅವ್ರಿಗೆ ಅಮೃತ ಕೊಟ್ಟರು ನಿಯತ್ತಾಗಿರಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದು ಸತ್ಯದ ಮಾತು.
ಫ್ರೆಂಡ್ಸ್, ಡಿ ಮಾರ್ಟ್ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ಅಲ್ಲೇನು ಮ್ಯೂಟ್ ಮಾಡು ಚಿನ್ನ, ಅಲ್ಲೇನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆ ರೀಸನ್ ಏನಂದರೆ ಸಂಡೇ ಆಗಿರೋದ್ರಿಂದ ಹೆವಿ ಕಸ್ಟಮರ್ಸ್ ಇದ್ದರು. ಹಂಗಾಗಿ ಇವತ್ತು ಏನೂ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಸುಮ್ಮನೆ ಶಾಪಿಂಗ್ ಮಾಡ್ಕೊಂಡು ಬಂದೆ. ಮನೆಗೆ ಬಂದಮೇಲೆ ಎಲ್ಲನೂ ತೋರ್ಸೋಣ ಅಂದ್ಬಿಟ್ಟು ಇವತ್ತಿನ ಡಿ ಮಾರ್ಟ್ ಶಾಪಿಂಗ್ ಇದಾಗಿತ್ತು. ನೋಡೋಣ ಬನ್ನಿ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂದ್ಬಿಟ್ಟು. ಫ್ರೆಂಡ್ಸ್, ಬಾತ್ರೂಮ್ನಲ್ಲಿ ನೀರು ಬರ್ತಾ ಇರಲಿಲ್ಲ. ಓನರ್ ಚಿನ್ನು ಹೋಗಿ ನೀರು ಆಫ್ ಮಾಡಿಬಿಟ್ಟು ಬರೋ. ಓನರ್ ಬಂದಿದ್ರು, ಯಾಕೋ ನೀರು ಬರ್ತಾ ಇಲ್ಲ ಅಂತ. ಅಲ್ಲೇನೋ ಲಾಕ್ ಆಗಿಬಿಟ್ಟಿತ್ತಂತೆ, ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ ಆ ಥರ ನೆಲ್ಲಿದು. ಹಾಗಾಗಿ ಓನರ್ ಬಂದಿದ್ರು, ಹಂಗೆ ಮ್ಯೂಟ್ ಮಾಡಿಬಿಟ್ಟೆ. ಇವತ್ತು ಡಿ ಮಾರ್ಟ್ ಶಾಪಿಂಗ್ ಇಷ್ಟ ಆಗಿದೆ. ತೋರಿಸ್ತೀನಿ ಏನೆಲ್ಲ ತೊಗೊಂಬಂದೆ ಅಂತ. ಕಮ್ಮಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ ಇವತ್ತು, ಜಾಸ್ತಿ ಏನು ತೊಗೊಂಬಂದಿಲ್ಲ. ನಾನು ಪ್ರತಿ ಸರ್ತಿ 7,000, 8,000, 10,000 ಗಂಟೆ ಶಾಪಿಂಗ್ ಮಾಡ್ತಿದ್ದೆ. ಇವತ್ತೊಂದು 3,000 ರೂಪಾಯಿಗೆ ಶಾಪಿಂಗ್ ಮಾಡಿದ್ದೀನಿ. ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಏನು ಚಿನ್ನು?
ತಂದಿರೋದು ಅದಲ್ಲ, ಹಿಂಗ್ ಬೆಳಗ್ಗೆ ಹೊತ್ತು ಎದ್ದು ಅದೊಂದು ಬಾಯಿಗೆ ಹಾಕೊಂಡ್ರೆ ಬಾಯಾಗ ವಾಸನೆ ಬರೋದೆಲ್ಲ ನಿಂತೋಗುತ್ತೆ.
ಹೌದಾ?
ಹ್ಮ್.
ಹ್ಞೂ ಫ್ರೆಂಡ್ಸ್, ಇವಾಗ ತಂದಿದ್ದೀನಿ ಅಂತ ಒಂದೊಂದಾಗಿ ತೋರಿಸ್ತಾ ಬರ್ತೀನಿ. ಫ್ರೆಂಡ್ಸ್, ಇವತ್ತಿನ ಶಾಪಿಂಗು ಇದಾಗಿತ್ತು. ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡ್ಕೊಂಡು ಬಂದ್ಬೇಡ. ಮೊದಲಿಗೆ ಗ್ರಾಸರಿ ನೋಡೋಣ, ಆಯಿತಾ? ಫ್ರೆಂಡ್ಸ್, ಕಮ್ಮಿ ಕಮ್ಮಿನೇ ತೊಗೊಂಡಿದ್ದೀನಿ ಮೊದಲೇ ಹೇಳ್ದಂಗೆ. ಕಡಲೆಕಾಳು ಒಂದು 800 ಗ್ರಾಮ್ ತೊಗೊಂಡಿದ್ದೀನಿ ಕಡಲೆಕಾಳು. ಮತ್ತು ಮೊಸರು ದಾಲು, ನನಗೆ ದಾಲ್ಗೆಲ್ಲ ಬೇಕು ಫ್ರೆಂಡ್ಸ್, ಜಾಸ್ತಿ ಮೊಸರು ದಾಲ್ ಮಾಡ್ತೀನಿ. ಆಮೇಲೆ ಅವಲಕ್ಕಿ, ದೋಸೆಗೆಲ್ಲ ನೆನೆಸ್ಲಿಕ್ಕೆ ಅವಲಕ್ಕಿ ಬೇಕು, ಅವಲಕ್ಕಿ ತೊಗೊಂಡಿದ್ದೀನಿ. ಚಿನ್ನ ನಂಬರ್ಸ್ ಕೌಂಟ್ ಆಗ್ತಾಯ್ತಾ? ಅವಲಕ್ಕಿ ತೊಗೊಂಡಿದ್ದೀನಿ. ಅದಾದಮೇಲೆ ಉದ್ದಿನಬೇಳೆ ಸೇಮ್ 3/4 kg ಅಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ದೋಸೆಗೆ ವೀಕ್ ಒಂದ್ಸತಿ ನೆನೆಸೇ ನೆನೆಸ್ತೀನಿ, 100% ಉದ್ದಿನಬೇಳೆ ಬೇಕು. ತೊಗರಿಬೇಳೆ ಮೊನ್ನೆ ಅರ್ಧ kg ತರಿಸಿದ್ದೆ, ಹಂಗಾಗಿ ತೊಗರಿಬೇಳೆ ಇತ್ತು. ಈಗ ಅರ್ಧ kg ಅಷ್ಟೇ ತೊಗೊಂಬಂದಿದ್ದೀನಿ. ಅರ್ಧ kg ಅಂದರೆ 900 ಗ್ರಾಮ್ ಬಂದಿದೆ, 800 ಗ್ರಾಮ್ ಬಂದಿದೆ. ಡಿಮಾರ್ಟಲ್ಲಿ ಅರ್ಧ kg ಪರ್ಫೆಕ್ಟಾಗಿ ತೊಗೊಳಕ್ಕೆ ಎಲ್ಲ ಆಗಲ್ಲ. ಆಮೇಲೆ ಅಲ್ಲಿಂದ ಬಂದರೆ ಶೇಂಗಾ 2 kg ತೊಗೊಂಡಿದ್ದೀನಿ. ಶೇಂಗಾ ಬೇಕು ನಮಗೆ.
ಯಾಕಂದರೆ ಡೈಲಿ ಅಪ್ಪುಗೆ ನೆನೆಸ್ಕೊಡ್ತೀನಲ್ವ, ಹಂಗಾಗಿ ಶೇಂಗಾ ಬೇಕು. ಶೇಂಗಾ 2 kg ತೊಗೊಂಡಿದ್ದೀನಿ. ಅದಾದಮೇಲೆ ಹೆಸರು ಬೇಳೆ ತೊಗೊಂಡಿದ್ದೀನಿ, 800 ಗ್ರಾಮ್ ಬಂದಿದೆ ಇದು. ಅರ್ಧ kg ಬರ್ದಿದ್ದೆ, ಬಟ್ 800 ಗ್ರಾಮ್ ಬಂದಿದೆ. ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ ಡಿಮಾರ್ಟಲ್ಲಿ. ನಾನು ನನ್ನ ಮೆಜರ್ಮೆಂಟಲ್ಲಿ ಸುಮ್ಮನೆ ಬರ್ಕೊಂಡು ಹೋಗೋದಷ್ಟೇ. ಕಡಲೆ ಒಂದು 300 ಗ್ರಾಮ್ ತೊಗೊಂಡಿದ್ದೀನಿ. ಕಡಲೆ ಅದೇ ನಂಗೆ ಸುಮಾರು ದಿವಸ ಆಗುತ್ತೆ, ನಾನು ಯೂಸ್ ಮಾಡಲ್ಲ. ಯಾವತ್ತಾದರೂ ಮಸಾಲ ಸಾಂಬಾರು ಮಾಡಿದ್ರೆ ಒಂದು 4 ಕಾಳು ಹಾಕ್ಕೊತೀನಿ. ಅದಾದಮೇಲೆ ಕಡಲೆಬೇಳೆ ಒಗ್ಗರಣೆಗಷ್ಟೇ ಯೂಸ್ ಮಾಡೋದು. ಮತ್ತು ಏನಕ್ಕಾದ್ರೂ ಅದಕ್ಕೆ ಇದಕ್ಕೆ ನೆನೆಸ್ಲಿಕ್ಕೆ ಅಂದ್ಬಿಟ್ಟು ಒಂದು 500 ಗ್ರಾಮ್ ತೊಗೊಂಡಿದ್ದೀನಿ, ಸಾಕು. ಇದು ಜಾಸ್ತಿನೇ ಅಂತ ಅನಿಸುತ್ತೆ, ಬಟ್ ಓಕೆ. ಆಮೇಲೆ ಅಲ್ಲಿಂದ ಬಂದರೆ ರವೆ ಬಂದು 750 ಗ್ರಾಮ್ ತೊಗೊಂಡಿದ್ದೀನಿ. ಇದೇ ಎಷ್ಟೊಂದು ದಿವಸ ಬರುತ್ತೆ, ಉಪ್ಪಿಟ್ಟೆ ಮಾಡಲ್ಲ ನನ್ನ ಮನೇಲಿ, ಉಪ್ಪಿಟ್ಟು ಮಾಡೋದು ರೇರು. ಅಲ್ಲಿಂದ ಬಂದರೆ ಸಕ್ಕರೆ 1.5 kg, 1 kg ಬರ್ದಿದ್ದೆ, ಬಟ್ 1.5 kg ತಗೊಂಡಿದ್ದಾರೆ ಅಪ್ಪು. ಸಕ್ಕರೆ 1.5 kg. ಇದು ಬಂದು ಇದೇನಿದು, ಇದೇನು ಅಂತಲೇ ಕಾಣಿಸ್ತಾ ಇಲ್ಲ.
ಸಕ್ಕರೆ.
ದೋಸೆ ಅಕ್ಕಿ ಫ್ರೆಂಡ್ಸ್, ದೋಸೆ ಅಕ್ಕಿ 4 kg ತೊಗೊಂಡಿದ್ದೀನಿ. ಗ್ರಾಸರಿ ಅಂತ ಬಂದರೆ ಇಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ರುಚಿಗೋಲ್ಡ್ ಆಯಿಲು 2 kg ತೊಗೊಂಡಿದ್ದೀನಿ. ಮನೇಲಿ 1 kg ಅಷ್ಟು ಬಾಟಲಲ್ಲಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ 2 kg ಸಾಕು. ಹಂಗೆ ಖಾಲಿ ಆದರೆ ಇಲ್ಲೇ ತರಿಸ್ಕೊಳ್ಳೋಣ ಅಂತ. ಅದಾದಮೇಲೆ ಫ್ರೆಂಡ್ಸ್, ಇವನಿಗೆ ತಿಂಡಿ ಏನೋ ಚಿಪ್ಸೋ ಏನೋ ತೊಗೊಂಡಿದ್ದಾನೆ, ಬಿಂಗೋದು ಇದೊಂದು ತೊಗೊಂಡಿದ್ದಾನೆ ಅವನ ತಿಂಡಿ. ಮತ್ತು ಅಲ್ಲಿಂದ ಬಂದರೆ ಇದು ರೆಡಿ ಟು ಮಸಾಲ ಮ್ಯಾಗಿ ಇದೊಂದು ತೊಗೊಂಡಿದ್ದಾನೆ. ಫ್ರೆಂಡ್ಸ್, ಈ ಮಕ್ಳನ್ನ ಕರ್ಕೊಂಡು ಹೋದರೆ ಬೇಕಿರೋದು ಒಂದು ತೊಗೊಳ್ಳಲ್ಲ, ಬೇಡದೇ ಇರೋದನ್ನೇ ಎಲ್ಲ ಬಾಚಾಕೊಂತಾನೆ. ಜಂಪ್ಸ್ ತೊಗೊಂಡಿದ್ದಾನೆ. ಜಂಪ್ಸ್ ಎಲ್ಲ ಕೊಡಲ್ಲ ಅಂತ ಹೇಳ್ತೀನಿ, ಅವ್ರ ಅಪ್ಪ ಆದ್ರೂ ಕೇಳಲ್ಲ, ಬಿಡು ಮಗು ಅಲ್ವಾ ತಿನ್ನಲಿ ಅಂತ ಕೊಡಿಸ್ಕೊಂಡು ಬರ್ತಾರೆ. ಅದಾದಮೇಲೆ ಮ್ಯಾಗಿ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ನಾನು ತಿಂತೀನಿ, ಹಾಗಾಗಿ ಮ್ಯಾಗಿ ಯೂಸ್ ಆಗುತ್ತೆ ನಮ್ಮ ಮನೇಲಿ. ಅಲ್ಲಿಂದ ಬಂದರೆ ಇವನ್ ಸ್ನ್ಯಾಕ್ಸ್ಗೆ ಅಂದರೆ ಇದು ಕೇಕು, ರೆಡಿ ಕೇಕು ಬ್ರಿಟಾನಿಯಾದು. ಇದು 30 ರೂಪಾಯಿ ಇರೋದು, 20 ರೂಪಾಯಿಗೆ ಬಿಲ್ ಆಯಿತು. ಹಾಗಾಗಿ ಇದೊಂದು 2 ತೊಗೊಂಡಿದ್ದಾನೆ. ಫ್ರೆಂಡ್ಸ್, ಇದೇನು ಚೂಯಿಂಗ್ ಗಮ್ ತೊಗೊಂಡಿದ್ದಾನೆ. ಬೇಡ ಅಂದಿದ್ದೆಲ್ಲ ಅವ್ರ ಡ್ಯಾಡಿ ಕೊಡಿಸ್ತಾರೆ, ಹಂಗಾಗಿ ಒಂದು ಬ್ರಷ್ಷು. ಈ ಮಂತ್ ಶಾಪಿಂಗ್ ಏನಿದೆ ಅಂದರೆ ಇಲ್ಲೇ ಇದೆ. ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟು, ಇದು ಆ್ಯಕ್ಚುಲಿ ನನಗೆ ನಮ್ಮ ಅಮ್ಮಗೆ, ನಮ್ಮ ಚಾರ್ವಿ ಬಂಗಾರಿಗೆ ಅಂದ್ಬಿಟ್ಟು ಮ್ಯಾರಿಗೋಲ್ಡ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಅಲ್ಲಿಂದ ಬಂದರೆ ಇದು ಬಂದು ಮಯೋನೀಸು. ನಾನು ಯಾವತ್ತೂ ಮಯೋನೀಸ್ ಯಾವತ್ತೂ ಏನಕ್ಕೂ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಮಯೋನೀಸ್ ತೊಗೊಂಡಿದ್ದೀನಿ. ನಾಳೆ ಏನಾದರೂ ರೋಲ್ ಮಾಡಿದ್ರೆ ರೋಲ್ಗೆ ಬೇಕಾಗುತ್ತೆ ಅಂತ ಯೂಸ್ ಯಾವತ್ತೂ ಮಾಡಿಲ್ಲ. ನಾನು ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದ್ಸತಿ ನೋಡೋಣ ಅಂತ ಮಯೋನೀಸ್ ತೊಗೊಂಡೆ. ಅದಾದಮೇಲೆ ಟೊಮೊಟೊ ಕೆಚಪ್ಪು ಫ್ರೆಂಡ್ಸ್, ಇಲ್ಲಿ 10 ರೂಪಾಯಿ ಪ್ಯಾಕೆಟ್ ತರ್ತಿದ್ದೆ. ನನಗೆ ಅದು ಏನೋ 20-20 ರೂಪಾಯಿ ಪ್ಯಾಕೆಟು ಒಂದ್ಸತಿಗೂ ಸಾಕಾಗ್ತಾ ಇರಲಿಲ್ಲ, ಖಾಲಿನೇ ಆಗೋಗ್ಬಿಡ್ತಿತ್ತು. ಹಾಗಾಗಿ ಇದೊಂದು 800 ಗ್ರಾಮ್ದು ಆಫರ್ ಇತ್ತು, ಹಾಗಾಗಿ ಇದೊಂದು ತೊಗೊಂಡೆ. ಚಿಲ್ಲಿ ಸಾಸ್ ತೊಗೊಂಡೆ. ಚಿಲ್ಲಿ ಸಾಸ್ ಬಂದು 650 ಗ್ರಾಮ್, ಇದೊಂದು ತೊಗೊಂಡೆ ಚಿಲ್ಲಿ ಸಾಸು. ಮತ್ತು ಅಲ್ಲಿಂದ ಬಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೇ ಒಂದು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ತೊಗೊಂಡಿದ್ದೀನಿ. ವಿಮ್ ಸೋಪು ಇತ್ತು, ಹಾಗಾಗಿ ಬರೀ ಎರಡೇ ತೊಗೊಂಡು ಬಂದೆ. ಸಾಲ್ಟು ಕೂಡ ಇತ್ತು ಫ್ರೆಂಡ್ಸ್ ಮನೇಲಿ ರುಚಿ, ಹಂಗಾಗಿ ಸಾಲ್ಟ್ ಒಂದು ಪ್ಯಾಕೆಟ್ ಮಾತ್ರ ತೊಗೊಂಡೆ. ಮೆಂತ್ಯ ರಾತ್ರಿ ಹೊತ್ತು ನೀರಲ್ಲಿ ನೆನೆಸಿ ಕುಡಿಯೋದ್ರಿಂದ ಮೆಂತ್ಯ ಖಾಲಿ ಆಗುತ್ತೆ ನಮ್ಮ ಮನೇಲಿ, ಒಂದು ಪ್ಯಾಕೆಟ್ ಮೆಂತ್ಯ. ಫ್ರೆಂಡ್ಸ್, ನನ್ನ ಫೇವ್ರೇಟ್ ಯೋಗಟ್ ನೋಡಿ, ಹೆಲ್ದಿ ಆಗಿರೋ ದೊಡ್ಡೋರಾದರೆ ಏನಾದ್ರು ತೊಗೊತಾರೆ, ನಿಮ್ಮ ಮಕ್ಕಳು ಬೇಕಿಲ್ಲದೆ ಇರೋದನ್ನೇ ತೊಗೊತವೆ. ನಾವು 3 ಜನ ಇರೋದ್ರಿಂದ 3 ಯೋಗಟ್ ತೊಗೊಂಡೆ. ಮತ್ತು ಪಾತ್ರೆ ತೊಳಿಲಿಕ್ಕೆ ಸ್ಕ್ರಬ್ಬು. ಅಲ್ಲಿಂದ ಬಂದರೆ ಬಡ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬಡ್ಸ್ ಇತ್ತು ಇನ್ನೂ ಒಂದು ಪ್ಯಾಕೆಟು, ಇರಲಿ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಒಂದು ಪ್ಯಾಕೆಟ್ ಬಡ್ಸ್ ತೊಗೊಂಡಿದ್ದೀನಿ. ಮತ್ತು ಬಿರಿಯಾನಿ ಪೌಡರ್ ನಮ್ಮ ಮನೇಲಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಈ ರೈಸ್ ಬಾತ್ ಎಲ್ಲ ಮಾಡಿದ್ರೆ ಸ್ವಲ್ಪ ಯೂಸ್ ಮಾಡ್ತೀನಿ, ಹಂಗಾಗಿ ಬಿರಿಯಾನಿ ಪೌಡರ್ ಪ್ಯಾಕೆಟ್ ಒಂದು ತೊಗೊಂಡಿದ್ದೀನಿ. ಇದು ಗರಂ ಮಸಾಲ ಪ್ಯಾಕೆಟು. ಹಂಗೂ ಇನ್ನೂ ಪಲಾವ್ ಸಾಮಾನು ಐಟಮ್ಸ್ ಎಲ್ಲ ಬಿಟ್ಬಿಟ್ಟು ಬಂದಿದ್ದೀನಿ, ಯಾಕಂದರೆ ಅಲ್ಲಿ ನನಗೆ ಅದು ವರ್ತ್ ಅಂತ ಅನ್ನಿಸ್ಲಿಲ್ಲ, ಲಾಸ್ ಅಂತ ಅನ್ನಿಸ್ತು, ಹಂಗಾಗಿ ಅದೆಲ್ಲ ಬಿಟ್ಟು ಬಂದಿದ್ದೀನಿ. ಫ್ರೆಂಡ್ಸ್, ಇಷ್ಟು ದೊಡ್ಡ ಪೇಸ್ಟ್ ತೊಗೊಂಡ್ರೆ 400 ಗ್ರಾಮ್ 600 ಗ್ರಾಮ್ ಪೇಸ್ಟ್ ಇದು, ಇಷ್ಟು ತೊಗೊಂಡ್ರೆ ನಮಗೆ ಒಂದು ವರ್ಷ ಬರುತ್ತೆ friends. Buy 3 get 1 free ಇತ್ತು, ಇದೊಂದು ಕಾಂಬೋ ತೊಗೊಂಡೆ. ಅಲ್ಲಿಂದ ಬಂದರೆ ಗೋಡಂಬಿ ಅರ್ಧ kg ಗೋಡಂಬಿ ತೊಗೊಂಡಿದ್ದೀನಿ. ಬಾದಾಮ್ 1 kg ಹಂಗೆ ಇದೆ ಫ್ರೆಂಡ್ಸ್, ಓಪನ್ನೇ ಮಾಡಿಲ್ಲ, ಹಂಗಾಗಿ ಗೋಡಂಬಿ ಅರ್ಧ kg ತೊಗೊಂಡೆ. ಇವನು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ತೊಗೊಂಡಿದ್ದಾನೆ ಫ್ರೆಂಡ್ಸ್. ಇದು ಇಷ್ಟಕ್ಕೆ 200 ರುಪಿ ಏನೋ ಬಿಲ್ ಆಯಿತು. ಇವತ್ತಿನ ಡಿ ಮಾರ್ಟ್ ಶಾಪಿಂಗ್ ಇದಾಗಿತ್ತು ಫ್ರೆಂಡ್ಸ್. ಇವಾಗ ಹೊಟ್ಟೆ ಬೇರೆ ಹಶ್ವಾಗಿದೆ, ಅಡುಗೆ ಮಾಡುವಷ್ಟು ಪೇಷನ್ಸ್ ಇಲ್ಲ, ಟೈಮು ಕೂಡ ಲೇಟಾಗಿದೆ. ಇದೆಲ್ಲ ಎತ್ತಿಟ್ಬಿಟ್ಟು ಮಲಗಿಬಿಡೋದೇ ಕೆಲಸ. ಊಟ ಮಾಡಿಬಿಟ್ಟು ಅಪ್ಪುಗೆ ಎಗ್ ರೈಸ್ನ ತರಲಿಕ್ಕೆ ಹೇಳಿದ್ದೀನಿ. ಅಪ್ಪು ಬರ್ತಾ ಎಗ್ ರೈಸ್ ತರ್ತಾರೆ. ಯಾಕೋ ನಗ್ತಿರೋದು, ಯಾಕೋ?
ನೀನು ಹೇಳ್ತಿರೋದು ನೋಡಿ ನಂಗೆ ನಗ ಬರ್ತೈತಿ ಈಗೀಗ.
ಅಪ್ಪುಗೆ ಎಗ್ ರೈಸ್ ತರಕ್ಕೆ ಹೇಳಿದ್ದೀನಿ, ಅಪ್ಪು ಎಗ್ ರೈಸ್ ತರ್ತಾರೆ. ಗೋಡೆ ಮೇಲಿಂದ ಕಾಲೆತ್ತು ಚಿನ್ನು, ಗೋಡೆ ಗಲೀಜಾಗತ್ತೆ ತಿನ್ಕೊಂಡು. ಚಿನ್ನುಗೆ ಫಿಶ್ ಬೇಕು ಅಂತ ಹೇಳ್ದ, ಹಂಗಾಗಿ ಫಿಶ್ ತರ್ಲಿಕ್ಕೆ ಹೋದವರು ನನಗೂ ಕೂಡ ಎಗ್ ರೈಸ್ ಯಾಕೋ ತಿನ್ಬೇಕು ಅನ್ನಿಸ್ತು, ಅಪ್ಪು ತಗೊಂಬಾ, ಇನ್ನೇನು ಮಾಡಲಿ ಇವಾಗ ಅಡುಗೆ ಅಂತ ಹೇಳಿದ್ದೆ. ಸರಿ ಅಂದ್ಬಿಟ್ಟು ಇಬ್ಬರಿಗೂ ಮೂರು ಜನಕ್ಕೂ ತಿನ್ಕೊಳ್ಳೋಣ ಅಂದ್ಬಿಟ್ಟು ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ನಾಳೆ ರೇಷನ್ ಎಲ್ಲ ರೀಫಿಲಿಂಗ್ ಮಾಡಬೇಕು, ಆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.